ಮಾತೆತ್ತಿದ್ರೆ ಇವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಅಧ್ಯಕ್ಷರು. ಆದ್ರೆ ನಿಜವಾಗಿ ಈ ಸರ್ಕಾರದ ಉದ್ದೇಶ ಏನೈತಿ? ಈ ಸರ್ಕಾರದ ಉದ್ದೇಶ ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರನ ಇದು, ನಾನೇನ್ ಹಂಗ ಹೇಳ್ತಾ ಇಲ್ಲ ಅಧ್ಯಕ್ಷರೇ. ಈ ಸರ್ಕಾರದ ಉದ್ದೇಶ ಗ್ಯಾರಂಟಿಗಳನ್ನ ಈ ಎಲೆಕ್ಷನ್ ಮುಗಿದ ಮೇಲೆ ಬಂದ್ ಮಾಡ್ಬೇಕಂತ ಈ ಸರ್ಕಾರದ ಉದ್ದೇಶ ಐತಿ. ಇಲ್ಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಐತಿ ನನ್ನ ಹತ್ರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾ ಅಂತ ಹೇಳಿ ಅವ್ರು ಪ್ರಪೋಸ್ ಮಾಡಿದಾರ ಮುಖ್ಯಮಂತ್ರಿಗಳಿಗೆ. ಯಾರ್ಯಾರನ್ನ ಇದರಿಂದ ತೆಗಿಬೇಕು ಗ್ಯಾರಂಟಿಯಿಂದ? ಅಂಗನವಾಡಿ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಅವರಿಗೆ ಕೊಡುವಂಗಿಲ್ಲ. ಆಶಾ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಕೊಡೋದು ಬೇಡ. ಔಟ್ಸೋರ್ಸ್ ಅಂಡ್ ಕಾಂಟ್ರಾಕ್ಟ್ ವರ್ಕರ್ಸಿಗೆ ಇದು ಗ್ಯಾರಂಟಿಯನ್ನ ನಾವು ಕೊಡೋದು ಬೇಡ. ಗೆಸ್ಟ್ ಟೀಚರ್ಸಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಗ್ರಾಮ ಸಹಾಯಕರಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಈ ರೀತಿ ಆಲ್ರೆಡಿ ಪ್ಲಾನ್ ಮಾಡ್ಯಾರ ಇವ್ರು ಸರ್ಕಾರ. ಯಾರ್ಯಾರಿಗೆ ನಾವು ಕೊಡೋದು ಬೇಡ ಅಂತ ಪ್ರಪೋಸಲ್ ಬಂದಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದಿಂದ. ನನ್ನ ಕಡೆ ಇದು ಲೆಟರ್ ಐತಿ. ಮಾತೆತ್ತಿದ್ರೆ ಇವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರ ಅಧ್ಯಕ್ಷರು. ಆದ್ರೆ ನಿಜವಾಗಿ ಈ ಸರ್ಕಾರದ ಉದ್ದೇಶ ಏನೈತಿ? ಈ ಸರ್ಕಾರದ ಉದ್ದೇಶ ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರನ ಇದು, ನಾನೇನ್ ಹಂಗ ಹೇಳ್ತಾ ಇಲ್ಲ ಅಧ್ಯಕ್ಷರೇ. ಈ ಸರ್ಕಾರದ ಉದ್ದೇಶ ಗ್ಯಾರಂಟಿಗಳನ್ನ ಈ ಎಲೆಕ್ಷನ್ ಮುಗಿದ ಮೇಲೆ ಬಂದ್ ಮಾಡ್ಬೇಕಂತ ಈ ಸರ್ಕಾರದ ಉದ್ದೇಶ ಐತಿ. ಇಲ್ಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಐತಿ ನನ್ನ ಹತ್ರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಪ್ರಕಾರ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾ ಅಂತ ಹೇಳಿ ಅವ್ರು ಪ್ರಪೋಸ್ ಮಾಡಿದಾರ ಮುಖ್ಯಮಂತ್ರಿಗಳಿಗೆ. ಯಾರ್ಯಾರನ್ನ ಇದರಿಂದ ತೆಗಿಬೇಕು ಗ್ಯಾರಂಟಿಯಿಂದ? ಅಂಗನವಾಡಿ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಅವರಿಗೆ ಕೊಡುವಂಗಿಲ್ಲ. ಆಶಾ ಕಾರ್ಯಕರ್ತರಿಗೆ ಗ್ಯಾರಂಟಿಯಿಂದ ಕೊಡೋದು ಬೇಡ. ಔಟ್ಸೋರ್ಸ್ ಅಂಡ್ ಕಾಂಟ್ರಾಕ್ಟ್ ವರ್ಕರ್ಸಿಗೆ ಇದು ಗ್ಯಾರಂಟಿಯನ್ನ ನಾವು ಕೊಡೋದು ಬೇಡ. ಗೆಸ್ಟ್ ಟೀಚರ್ಸಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಗ್ರಾಮ ಸಹಾಯಕರಿಗೆ ಗ್ಯಾರಂಟಿಯನ್ನು ಕೊಡೋದು ಬೇಡ. ಈ ರೀತಿ ಆಲ್ರೆಡಿ ಪ್ಲಾನ್ ಮಾಡ್ಯಾರ ಇವ್ರು ಸರ್ಕಾರ. ಯಾರ್ಯಾರಿಗೆ ನಾವು ಕೊಡೋದು ಬೇಡ ಅಂತ ಪ್ರಪೋಸಲ್ ಬಂದಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದಿಂದ. ನನ್ನ ಕಡೆ ಇದು ಲೆಟರ್ ಐತಿ.